ಕಾಲ್ತುಳಿತ ದುರಂತ ಪೊಲೀಸರ ತಲೆದಂಡ ಆಗಿದೆ. ಸರ್ಕಾರದ ನಿರ್ಧಾರಕ್ಕೆ ಹರಿಪ್ರಸಾದ್ ಸಮರ್ಥಿಸಿಕೊಂಡಿದ್ದಾರೆ. ಕಾಲ್ತುಳಿತ ದುರಂತಕ್ಕೆ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ಮೃತರಿಗೆ ಬಿಸಿಸಿಐ 5 ಕೋಟಿ ಪರಿಹಾರ ನೀಡಬೇಕು. 5 ಕೋಟಿ ಪರಿಹಾರ ನೀಡದೆ ಹೋದರೆ ಮ್ಯಾಚ್ ನಡೆಸಬೇಡಿ. ಕಾಂಗ್ರೆಸ್ ನಾಯಕ ಹರಿಪ್ರಸಾದ್ ಒತ್ತಾಯ ಮಾಡಿದ್ದಾರೆ.
ಏನೋ ಸ್ವರ್ಗಲೋಕದಿಂದ ಬಂದ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇವರು ಯೋಚನೆ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿ ಆಯಿತು, ಆಗಬಾರ್ದಾಗಿತ್ತು, ಆಗೋಗಿದೆ. ತಮ್ಮ ಸ್ವಂತದವ್ರನ್ನ ಕಳ್ಕೊಂಡಿರೋರಿಗೆ ಸ್ವಂತನ ಹೇಳಿ ಅವ್ರಿಗೆ ದೇವ್ರ ಶಕ್ತಿ ಕೊಡಲಿ, ಅವ್ರಿಗೆ ಈ ಒಂದು ನಷ್ಟವನ್ನು ಭರಿಸಲಿಕ್ಕೆ ಅಂತ ಹೇಳಿ 4 ಲಕ್ಷ ಜನ ಸೇರಿದಾಗ 11 ಜನ ಸತ್ತೋಗಿದ್ದಾರೆ, ಆಗಬಾರ್ದಾಗಿತ್ತು. ವಿಧಾನಸೌಧದ ಮುಂದೆ ಏನಾದರೂ ಆಗಿದ್ದರೆ ಜವಾಬ್ದಾರಿ ಸರ್ಕಾರದ್ದು, ನಾವೇ ಕರೆಸಿ ಅದು ಮಾಡಿರೋದು ಅನಾಹುತ ಆಗಿದೆ ಅಂಥೇಳಿ. ತದನಂತರ RCB ಅವ್ರು ಕಳಿಸಿರ್ತಕ್ಕಂಥದ್ದು ಅಲ್ಲಿ ಅವರು ಜವಾಬ್ದಾರಿ ತೆಗೆದುಕೊಳ್ಬೇಕಾಗಿತ್ತು, ತಿಳ್ಕೊಳ್ಬೇಕಾಗಿತ್ತು. ಯಾಕಂದರೆ ಫ್ಯಾನ್ಗಳನ್ನೆಲ್ಲ ನೋಡೋದು ಅವರೇ, ಎಷ್ಟು ಜನ ಫ್ಯಾನ್ ಬರ್ತಾರೆ ಅಂತ. ಆ ಸಂದರ್ಭದಲ್ಲಿ ಅವ್ರು ಮುನ್ನೆಚ್ಚರಿಕೆ ವಹಿಸದೇ ಇರೋದು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಅದಲ್ಲದೆ ನಾನು ಈ ಬೆಂಗಳೂರು ಬಂದ ನಂತರ ಎಲ್ಲ ವಿಚಾರಿಸಿದೆ. 5-5 ಕೋಟಿ ಕೊಡಬೇಕು ಒಬ್ಬೊಬ್ಬರಿಗೆ, 5-5 ಕೋಟಿ ಕೊಡಬೇಕು ಒಬ್ಬೊಬ್ಬರಿಗೆ. ಯಾಕಂದರೆ ಲಕ್ಷಾಂತರ ಕೋಟಿ ಇರ್ತಕ್ಕಂಥ BCCI ಅವರು ಇವ್ರಿಗೆ 5-5 ಕೋಟಿ ಪ್ರತಿಯೊಬ್ಬರಿಗೂ 11 ಜನಕ್ಕೂ 5-5 ಕೋಟಿ ಕೊಡಬೇಕು ಅಂತೇಳಿ ನಾನು ಒತ್ತಡ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ. ಅವರೇನಾದರೂ ಆ ಥರ ಕೊಡಲಿಲ್ಲ ಅಂದರೆ ಸರ್ಕಾರ ಮುಂದಿನ ಮ್ಯಾಚ್ಗಳನ್ನ ನಿಲ್ಲಿಸಬೇಕು. ಪೊಲೀಸರನ್ನ ಶ್ಲಾಘನೆ ಮಾಡಲೇಬೇಕಾಗತ್ತೆ. ಆಗಿರೋ ತಪ್ಪಿಗೆ ಕ್ರಮ ತೆಗೆದುಕೊಂಡಿದ್ದಾರೆ. ಆದರೆ ಆ ಪಾರ್ಟಿ 4 ಲಕ್ಷ ಜನ ಸೇರಿದಾಗ ಮಿನಿಮಮ್ ಕ್ಯಾಶುಯಾಲಿಟಿ ಆಗಿರೋದನ್ನು ನಾವು ಅವ್ರ ಬಗ್ಗೆ ನಾವು ಎರಡು ಒಳ್ಳೆ ಮಾತು ಹೇಳಬೇಕಾಗತ್ತೆ.
ಇದು Asianet news network ಪ್ರಸ್ತುತಿ.